ಸಿಇಟಿ ಪರೀಕ್ಷೆ ಬರೀಲಿಕ್ಕೆ ಬಂದಂತ ವಿದ್ಯಾರ್ಥಿಯ ಜನಿವಾರ ತೆಗೆಸಿದ ವಿವಾದ ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದ್ದು, Shivamoggaದಲ್ಲಿ ಪ್ರತಿಭಟನೆಗಳು ಮುಂದುವರೆದಿವೆ.
ಸಂದರ್ಭ
ಈ ದಿನ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದಕ್ಕೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಇ ಕಾಂತೇಶ್ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯಿತು.
ಎಲ್ಲರ ಪರವಾಗಿ ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದ.
ಮತ್ತು ಹಾಗೇನೆ ಈ ಸಭೆಯನ್ನು ಉದ್ದೇಶಿಸಿ.
ಆತ್ಮೀಯ ಎಲ್ಲ ರಾಷ್ಟ್ರ ಬಳಗದ ಬಂಧುಗಳೇ, ಹಾಗೆ ನನ್ನ ಹಿರಿಯರಾದ ಗುರುಗಳು ಸಮಾನರಾದ ಶಂಕರ್ ಅವರೇ, ಹಾಗೂ ಬಾಲು ಅವರೇ, ಶಿವಾಜಿ ಅವರೇ, ಆನಂದ್ ಆನಂದಣ್ಣವರೇ, ಬಂದಿರತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯ ಕಾರ್ಯಕರ್ತ ಬಂಧು ಭಗಿನಿಯರೇ, ಇದು ನಮಗೆಷ್ಟು ಅವಮಾನ. ಜನಿವಾರವನ್ನ ತೆಗೆಸುವಂತ ಕಾರ್ಯ. ಜನಿವಾರ ಹಾಕ್ಬೇಕಾದ್ರೆ ಏನ್ ಕ್ರಮ ಇದೆ ಗೊತ್ತಾ? ಒಂದು ಮದುವೆ ಆಗುವಷ್ಟು ರೀತಿಯಲ್ಲಿ ಸಮಯ ಕ್ರಮದ ಬಗ್ಗೆ, ಆ ಕ್ರಮದ ಬಗ್ಗೆ ಗೊತ್ತಿದ್ದವರು ಯಾರು ಈ ಕೆಲಸ ಮಾಡೋದಿಲ್ಲ. ಗೊತ್ತಿದೆ, ಗೊತ್ತಿದ್ರು ನಮ್ಮ ಹಿಂದೂ ಸಂಸ್ಕೃತಿಯನ್ನು ಅವಮಾನ ಮಾಡ್ಬೇಕಂತಾನೆ ಇದ್ ಮಾಡ್ತಾರೆ. ತೆಕ್ಕ ಹಾಕೊಂಬಂದ್ರೆ ಏನಾಗುತ್ತೆ ಅಂತಾರೆ. ಈ ಜನಿವಾರ ಒಳಗಿರುತ್ತೆ ಸ್ವಾಮಿ, ಇದೇನ್ ಮಾಡುತ್ತೆ ಜನಿವಾರ ಇವರಿಗೆ? ಆ ಸಾವರ್ಕರ್ ಹೇಳಿದ್ದೊಂದು ಜ್ಞಾಪಕ ಬರ್ತಾ ಇದೆ ನನಗೆ. ಮುಂದ್ ಮಕ್ಕಳ ಮೇಲೆ ಆಗಿರ್ತಕ್ಕಂಥ ಜೋರ್ಧನ್ಯ ಕಟ್ ಮಾಡುವಂತದ್ದು ಜನಿವಾರ ಕಟ್ ಜನಿವಾರ ಕಟ್ ಮಾಡೋದು ಯಾವಾಗ ಅಂತ ಹೇಳಿದ್ರೆ, ನಾವೇನಾರ ಆ ರುದ್ರ ಬಂಗಾರಕ್ಕೂ ಸಮ, ಯಾವ ಬಂಗಾರ ಆ ವಜ್ರಗಳಿಗೂ ಸಮಾನ ಅಲ್ಲ ಅದು ಜನಿವಾರ. ಆ ರೀತಿಯಾದ ಒಂದು ದೊಡ್ಡ ದೊಡ್ಡವಾದ ಸಂಪ್ರದಾಯ ನಮ್ದು. ಈ ಸಂಪ್ರದಾಯವನ್ನ ಪದೇ ಸಚಿವರುಗಳು ಆಗ್ಲಿ, ಯಾವ ಶಾಸಕರಾಗ್ಲಿ ಇದ್ರ ಬಗ್ಗೆ ಒಂದು ಕವಡೆ ಕಾಸು ಕಿಮ್ಮತ್ತಲ್ಲೂ ಕೂಡ ನೀವು ಮಾತಾಡಿಲ್ಲ. ಅದೇ ಅವ್ರ ಪರವಾಗಿದ್ರೆ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದಕ್ಕೆ ಸಣ್ಣ ಮಕ್ಕಳಾಟ ಅಂತ ಹೇಳಿದ್ರೆ, ಮುಂದಿನ ದಿವಸಗಳಲ್ಲಿ ಈ ತರ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಸರ್ಕಾರವನ್ನ ನಾನು ವಿನಂತಿಸಿಕೊಳ್ಳುತ್ತಾ ಶಾಂತಿಯುತವಾಗಿ ನಾವು ಒಂದೊಂದು ಪ್ರತಿ ಪ್ರತಿಭಟನೆ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಿಂದೂ ವಿರೋಧಿ ದಮನಕಾರಿ ನೀತಿಯನ್ನು ಪ್ರತಿಭಟಿಸಿ ಶಿವಮೊಗ್ಗದ ರಾಷ್ಟ್ರಭಕ್ತರ ಬಳಗದಿಂದ ಇವತ್ತು ನಾವು ಹೋರಾಟವನ್ನು ಕೈಗೊಂಡಿದ್ದೀವಿ. ಕಳೆದ ಹಲವಾರು ವರ್ಷಗಳಿಂದ ಹಿಂದೂ ಧಾರ್ಮಿಕ ಸಂಕೇತಗಳಾದ ಪವಿತ್ರವಾದ ಜನ್ವಾರ, ಶಿವದಾರ, ಉಡದಾರ, ತಾಳಿಮಣಿ, ಕಿವಿಯೋಲೆ ಎಲ್ಲವುದನ್ನು ತೆಗೆಸುವಂಥ ದುಷ್ಕೃತ್ಯವನ್ನು ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ ಮಾಡಿದ್ರು, ನಾವೆಲ್ಲ ಸಹಿಸ್ಕೊಂಡ್ವಿ. ಮೊನ್ನೆ ಸಿ ಇ ಟಿ ಎಕ್ಸಾಮಲ್ಲಿ ಮೂರು ಲಕ್ಷ ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಾಣ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು, ಇವ್ರು ಹೇಳ್ತಾರೆ ಎರಡು ಅಂತ ಸಂಖ್ಯೆ, ಎಷ್ಟು ಜನದ್ದು ಜನಿವಾರ ಕಟ್ ಮಾಡಬೇಕು ಅಂತ ಇವ್ರು ತೀರ್ಮಾನ ಮಾಡಿದರು. ಅವರ ಬಟ್ಟೆ ಬಿಡಿಸಿ ಅಪಮಾನಕಾರಿಯಾಗಿ ಮಾಡಿದ್ರೆ ಆ ವಿದ್ಯಾರ್ಥಿ ಎಕ್ಸಾಮನ್ನು ಹೇಗೆ ತಗೊಳ್ತಾನೆ? ಇದನ್ನು ಖಂಡಿಸಿ ನಾವಿವತ್ತು ಡಿ ಸಿ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಸಾವಿರಾರು ವರ್ಷಗಳ ತಪಸ್ಸಿನ ಮಹೋನ್ನತ ಫಲ ಈ ಧಾರ್ಮಿಕ ಸಂಕೇತಗಳು. ಇದರ ಅಪಮಾನ ಮಾಡಿದವರಿಗೆ ಈ ನೆಲದ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು. ಈ ಪ್ರಕರಣವನ್ನು ಮುಚ್ಚಾಕುವಂಥ ಕೆಲಸವನ್ನು ಈಗಾಗಲೇ ಜಿಲ್ಲಾಡಳಿತ ಮಾಡ್ತಾ ಇದೆ. ಜಿಲ್ಲಾಡಳಿತಕ್ಕೆ ಗೊತ್ತಿರಲಿ, ಆ ಅಧಿಕಾರಿ ಏನು ತಪ್ಪು ಮಾಡ್ಯಾನೆ ಅವನು ಏಳೇಳು ಜನ್ಮಕ್ಕೂ ಪರಿತಪಿಸ್ಬೇಕಾಗ್ತದೆ. ನಾವು ಏಳೇಳು ಜನ್ಮ ಅದನ್ನು ಕಾಯ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸ ಈ ಸರ್ಕಾರದ ಅತ್ಯಂತ ನೀಚ ಕೃತ್ಯವನ್ನು ನಾನು ನಾವು ಮತ್ತು ರಾಷ್ಟ್ರಭಕ್ತ ಬಳಗದವರು ತೀವ್ರವಾಗಿ ಖಂಡಿಸುತ್ತೇವೆ. ಧನ್ಯವಾದ.
ರಾಜ್ಯದಲ್ಲಿ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂಗಳ ಭಾವನೆ ಮೇಲೆ ಪ್ರಹಾರ ಮಾಡ್ತಿರೋದು ಇದೇನು ಮೊದಲಲ್ಲ. ಮೊನ್ನೆ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯಿಂದ ಹಿಡಿದು ವಕ್ಫಿಂದ ಹಿಡಿದು ಅನೇಕ ವಿಚಾರಗಳಲ್ಲಿ ಹಿಂದೂಗಳ ಭಾವನೆ ಮೇಲೆ ಕಾಂಗ್ರೆಸ್ ಸರ್ಕಾರ ದಬ್ಬಾಳಿಕೆ ಮಾಡ್ತಿರೋ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಾನು ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವ್ರನ್ನ ಕೇಳ್ಕೊಳೋದಿಷ್ಟೇ, ಹಿಂದೂಗಳ ಭಾವನೆ ಮೇಲೆ ಪ್ರಹಾರ ಮಾಡಿದ್ರೆ ನೀವು ಭಸ್ಮ ಆಗೋಗ್ತೀರಿ. ಈಗ ಕೇವಲ ಹಿಂದೂಗಳ ಮೇಲೆ ಅಲ್ಲ, ಅತ್ಯಂತ ಶ್ರೇಷ್ಠ ಸಮಾಜ ಬ್ರಾಹ್ಮಣ ಸಮಾಜದ ಮೇಲೆ ತಾವು ಕೈ ಇಡಕ್ ಹೊರಟಿದ್ದೀರಿ. ಕಾಂಗ್ರೆಸ್ ಸರ್ಕಾರ ಭಸ್ಮ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಒಬ್ಬ ವಿದ್ಯಾರ್ಥಿ ಅನೇಕ ವರ್ಷಗಳ ತಪಸ್ಸಿಂದ ಇವತ್ತು ಒಂದು ಸಿ ಇ ಟಿ ಎಕ್ಸಾಮ್ ಬರೋಂಥ ಸ ಬರೆಯಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಯ ಬಾಳಲ್ಲಿ ಆಟ ಆಡಿದಿರಿ. ಜನಿವಾರ ಕೇವಲ ಜನಿವಾರ ಅಲ್ಲ, ಹಿಂದೂ ಸಮಾಜದ ಮೇಲೆ ತಾವೆಲ್ಲರೂ ಕೂಡ ಏನು ಅನ್ಯಾಯ ಮಾಡ್ತಾ ಇದ್ದೀರಿ, ಅದನ್ನು ನಾವು ಖಂಡಿಸ್ತೀವಿ. ಮೊದಲನೇದು, ಶಿವಮೊಗ್ಗದಲ್ಲಿ ಆದಿಚುಂಚನಗಿರಿ ಶಾಲೆಯಲ್ಲಿ ಏನು ಆ ಒಬ್ಬ ಪ್ಯೂನಿನ ಮುಖಾಂತರ ನೀವೇನು ವಿದ್ಯಾರ್ಥಿಗಳ ಮೇಲೆ, ಹಿಂದೂಗಳ ಭಾವನೆ ಮೇಲೆ ಧಕ್ಕೆ ಆಗ್ಲಿಕ್ಕೆ ಹೇರಕ್ಕೆ ಹೊರಟಿದ್ರಿ, ಆ ಒಂದು ಪ್ಯೂನಿನ ಸಸ್ಪೆಂಡ್ ನಾವು ಕೇಳ್ತಾ ಇಲ್ಲ. ಆ ಪ್ಯೂನಿನ ಮೇಲ್ಗಡೆ ಯಾರು ಅಧಿಕಾರ ಇದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಮೊದಲನೇದು. ಎರಡನೇದು, ಬೀದರ್ನಲ್ಲಿ ಆ ಏನು ವಿದ್ಯಾರ್ಥಿಯ ಜನಿವಾರ ತೆಗ್ಸಿದಿರಿ, ನಾವು ಮಂಗಳವಾರದವರೆಗೂ ಮಾತ್ರ ಗಡುವು ಕೊಡ್ತೀವಿ. ಆದಷ್ಟು ಬೇಗ ಆ ವಿದ್ಯಾರ್ಥಿಯು ಕೂಡ ಯಾವ ಸಬ್ಜೆಕ್ಟು ಆ ಒಂದು ವಿದ್ಯಾರ್ಥಿ ಸಿ ಟಿ ಎಕ್ಸಾಮ್ ಮಿಸ್ ಆಗಿದೆ, ತಕ್ಷಣ ಅದಕ್ಕೂ ಕೂಡ ಸರ್ಕಾರ ಇದೇ ಸರಿ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತಾ, ಬರುವಂಥ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಿದ್ರೆ ಇದರ ಪರಿಣಾಮ ರಾಜ್ಯ ಸರ್ಕಾರ ಇನ್ನೂ ಕೂಡ ಅನುಭವಿಸ್ಬೇಕಾಗತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.